ಎಲ್ಲರೂ ಅಡಿಕೆ ತೋಟನೇ ಬೆಳೆದ್ರೆ ಮತ್ತೆ ಸೊಪ್ಪು ಬೆಳೆಯೋರು ಯಾರು? ನಮಗೆ ಒಂದು ಸ್ವಲ್ಪ ಕಷ್ಟ ಆದರೆ ಆಗಲಿ, ಮಕ್ಕಳಿಗೆ ಓದಿಸ್ತಾ ಇದ್ದೀವಿ. 30 ಲೀಟ್ರನ್ನ ಕುಡ್ಕೊಂಡ್ಲಿ, 40 ಲೀಟ್ರನ್ನ ಕುಡ್ಕೊಂಡ್ಲಿ, ನಡೀತತೆ. 3 ರೂಪಾಯಿ ಲೆಕ್ಕಕ್ಕೆ 5 3 15, 1,500 ಬರುತ್ತೆ. ಏನಪ್ಪ ನೀನು ಫಿಲ್ಟ್ರ್ ನೀರು ಹಾಕಿ ಬೆಳೆಸಿದ್ಯಾ, ನಮ್ಮ ಹೊಲ್ದಾಗ ಬರೋದಿಲ್ಲ ಅಂತ ಕೇಳ್ತಾರೆ ಅವರು. ಇದು ಕಪ್ಪು ಹೊಲಕ್ಕೂ ಬರುತ್ತೆ, ಕೆಂಪು ಹೊಲಕ್ಕೂ ಬರುತ್ತೆ, ಯಾವ ನೆಲದಾಗ ಬೇಕಾದ್ರೂ ಬರುತ್ತೆ ಈ ಸೊಪ್ಪು. ಒಂದು ಸ್ವಲ್ಪ ಮೋಡ ಮುಚ್ಕೊಂಡ್ರೆ ಇದಕ್ಕೆ ಒಂಥರ ಚುಕ್ಕೆ ರೋಗ ಬಿದ್ದು ಬಿಡ್ತತೆ.
ಮೋಡ ಮುಚ್ಚಿ
ಇದು ಹೇಳ್ಬೇಕಂದ್ರೆ ಚುಕ್ಕೆ ಬೀಳ್ದಂಗಿದ್ರೆ ಮಾರ್ಕೆಟ್ಗೆ ನಂಬರ್ 1 ಸೊಪ್ಪು ಇದು. ಮುಂದೆ ಯಾವಾಗಲೂ 3 ರೂಪಾಯಿ ರೇಟ್ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
3 ರೂಪಾಯಿ ಇದ್ದೇ ಇರುತ್ತೆ,
ಕೊತ್ತಂಬರಿ ಆದರೆ 10,000 15,000 ಕಟ್ಟು ಬರುತ್ತೆ ಒಂದು ದಿವಸಕ್ಕೆ, 20,000 ಕಟ್ಟೂ ಬರುತ್ತೆ.
ಒಂದು ದಿವಸಕ್ಕೆ
ಅದು ಕಿತ್ತಿರೋ ಕೂಲಿ ವೇಸ್ಟು, ನಾವು ಮಾಡಿದ ಶ್ರಮ ವೇಸ್ಟು, ಎಲ್ಲ ವೇಸ್ಟ್ ಆಗ್ಬಿಡ್ತತೆ. ಸೊಪ್ಪಿನ ಬೆಳೆಯಾಗೆ ಕಿರಿಕ್ಸಲೆ ಸೊಪ್ಪೆ ನಂಬರ್ 1 ಅಂತ ಹೇಳ್ಬೋದು.
ಯಾವ ರೀತಿ?
ಇದು ಸೊಪ್ಪು ಬಸ್ಸಾರು ಮಾಡ್ಕೋಬೋದು, ಕುಕ್ ಸೊಪ್ಪು ಮಾಡ್ಕೋಬೋದು, ಉದ್ಕ ಮಾಡ್ಕೋಬೋದು. 1 kg ಬೀಜ ತಂದರೆ ಕಾಲು ಎಕರೆ ಇದ್ದರೆ ಅರ್ಧ ಎಕರೆವರೆಗೂ ಮೇಂಟೈನ್ ಮಾಡ್ಬೋದು. ಒಂದು ರಾಗಿ ಕಾಳಿಗೆ 10 ಬೀಜ 20 ಬೀಜ ಸಮ, ಅದು ಸಣ್ಣಕ್ಕಿರುತ್ತೆ.
ಅಷ್ಟು ಸಣ್ಣಕ್ಕಿರುತ್ತೆ.
ನನ್ನ ಹೆಸರು ರಫಿ ಅಂತ, ಮದಕರಿಪುರ ನಮ್ಮದು. ನಮ್ಮ ತಂದೆಯವರು ಶರೀಫ್ ಸಾಬ್ರು ಅಂತ. ಈಗ ಒಂದು 5 ರಿಂದ 6 ವರ್ಷದ ಹಿಂದ್ಗಡೆ ಎಕ್ಸ್ಪೈರ್ಡ್ ಆದರು ಅವರು. ಹಂಗಾಗಿ ಈಗ ಈ ಹೊಲದ್ದು ಒಂದು ಸ್ವಲ್ಪ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗೈತೆ.
ಎಷ್ಟು ಎಕರೆ ಜಮೀನು ಬರುತ್ತಣ್ಣ ಇದು?
ಇದು ಮುಂಚೆ ನಮ್ಮದು 7 ಎಕರೆ ಇತ್ತು. ಈಗ 1 ರಿಂದ 1.75 ಎಕರೆ NHI highway ಹೋಗೈತಲ್ಲ, ಹೈವೇಗೆ ಒಂದು ಸ್ವಲ್ಪ ಸರ್ಕಾರದಿಂದ ತೊಗೊಂಡ್ರು. ಅದರಿಂದ ನಮಗೆ ಪರವಾಗಿಲ್ಲ, ಆದಾಯನೂ ಬಂತು, ದುಡ್ಡು ಕೊಟ್ಟರು ಅವರು. ಆ ದುಡ್ಡು ಕೊಡ್ಬೋದು ಸರ್, ಆದರೆ ಜಮೀನು ಸಿಗಲ್ಲ ಮತ್ತೆ ಇಲ್ಲಿ.
ಹೌದು, ಓಕೆ. ಅಣ್ಣ, ಈಗ ಇಲ್ಲಿ ಎಷ್ಟು ಎಕರೆ ಜಮೀನು ಉಳುಮೆ ಮಾಡ್ತಿದ್ರೆ? ಈರುಳ್ಳಿ ಹಾಕ್ತಿದ್ರೆ, ಈರುಳ್ಳಿ ಎಷ್ಟು ಎಕರೆ ಹಾಕಿದ್ರೆ?
ಈರುಳ್ಳಿ ಒಂದು 3/4 ಎಕರೆ ಹಾಕಿದ್ದೀವಿ ಸರ್.
ಮತ್ತಿನ್ನೇನು ಹಾಕಿದ್ರಣ್ಣ?
ಇಲ್ಲಿ ಸೊಪ್ಪು ನಾವು ಜಾಸ್ತಿ ಪಾಲಕ್ ಬೆಳಿತೀವಿ, ರಾಗಿ ಬೆಳಿತೀವಿ, ಮೆಕ್ಕೆಜೋಳ ಬೆಳಿತೀವಿ. ಅದೇ ಇದು ಮೆಕ್ಕೆಜೋಳ ಅಂದರೆ 5 ರಿಂದ 6 ತಿಂಗಳು ಕಾಯಬೇಕು. ಸೊಪ್ಪಾದರೆ ತಿಂಗಳಿದ್ದ 1.5 ತಿಂಗಳೊಳಗೆ ಬರುತ್ತೆ. ಹಂಗಾಗಿ ನಮಗೊಂದು ಸ್ವಲ್ಪ ಆದಾಯ ಚೆನ್ನಾಗಿ ಬರುತ್ತೆ.
ಹಾಗಾಗಿ ಸೊಪ್ಪೆ ಹಾಕೋದು,
ಸೊಪ್ಪೆ ಹಾಕ್ಯಂತೀವಿ. palak soppu ಹಾಕ್ತೀವಲ್ಲ, ಆದರೂ ಒಂದು ಕೊಯ್ಲು 2 ಕೊಯ್ಲು, ಬೀಜ ಚೆನ್ನಾಗಿದ್ರೆ 5 ಕೊಯ್ಲುವರೆಗೂ ಬರುತ್ತೆ ಸರ್.
ಓಕೆ, ಒಂದ್ಸರಿ ಪಾಲಕ್ ಹಾಕಿದ್ರೆ 3 ರಿಂದ 5 ಕಟಿಂಗ್ವರೆಗೂ ಬರುತ್ತೆ.
5 ಕಟಿಂಗ್ವರೆಗೂ ಬರುತ್ತೆ ಸರ್. ಹಂಗಾಗಿ ನಮಗೆ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಾದ್ರಿಂದ ಆದಾಯ ಬರುತ್ತೆ.
ಸೊಪ್ಪಿನ ಬೆಳೆನೇ ಚೆನ್ನಾಗೆ ನಿಮಗೆ?
ಸೊಪ್ಪಿನ ಬೆಳೆನೇ ಚೆನ್ನಾಗಿ ಸರ್ ನಮಗೆ. ನಾವು ಜಾಸ್ತಿ ಪಾಲಕನೇ ಹಾಕ್ತದ್ದು, ಪಾಲಕ್ ಸೊಪ್ಪು ಹಾಕ್ತೀವಿ. palak soppu ಈಗ ಬರೀ ಅದನ್ನೇ ಬೆಳೆದ್ರೆ ನೆಲದ್ದು ಒಂದು ಗುಣ ತಪ್ಪೋಗ್ತತೆ, ಜಾಸ್ತಿ ಬೇರೆ ಬೆಳೆ ಬರೋಲ್ಲ.
ಯಾಕೆ ಬರಲ್ಲ, ಏನಾಗುತ್ತೆ?
ಅದು ಜಾಸ್ತಿ ಪಾಲಕ್ ಸೊಪ್ಪು ಬೆಳಿತೀವಲ್ಲ, ಅದು 1ರಿಂದ 2ರಿಂದ 3ರಿಂದ 4-5 ತಿಂಗಳಾಗುತ್ತೆ. ಕಟಿಂಗ್ 2-3 ಸತಿ ಮಾಡ್ತೀವಲ್ಲ, ಆ ಕಟಿಂಗ್ ಮಾಡೋಕ್ಕೋಸ್ಕರ ನೆಲ ನಾವು ತುಳಿತೇವಲ್ಲ, ತುಳಿಯೋದ್ರಿಂದ ಅದ ತಪ್ಪೋಗ್ಬಿಡ್ತದೆ ನೆಲ.
ಹಂಗಾಗಿ ಅದು ಬೇರೆ ಬೆಳೆ ಹಾಕಿದರೆ ಅದು ಜಲ್ದಿ ಇದಾಗಲ್ಲ. ಮತ್ತೆ ಅದು ಉಳುಮೆ ಮಾಡಿ ಒಂದು 4ರಿಂದ 5 ತಿಂಗಳವರೆಗೂ ನೆಲ ಒಣಗಕ್ಕೆ ಬಿಡಬೇಕು. ಬಿಟ್ಟಾಗ ಮಾತ್ರ ಬೇರೆ ಬೆಳೆಗೆ ಒಂದು ಸ್ವಲ್ಪ ಹದ ಬರುತ್ತೆ.
ಓಕೆ.
ಆದ್ದರಿಂದ ನಾವು ಒಂದು ಸ್ವಲ್ಪ ಈಗ ಒಂದು ಕಟ್ಟಿಂಗ್ 2 ಕಟ್ಟಿಂಗಿಗೆ ಮುಗಿಸ್ಬಿಡ್ತೀವಿ ಅದನ್ನು. 5 ಕಟ್ಟಿಂಗ್ 6 ಕಟ್ಟಿಂಗ್ವರೆಗೂ ಬಿಟ್ಕೊಳಲ್ಲ.
ಬಿಟ್ಕೊಳ್ಳಲ್ಲ.
ಬಿಟ್ಕೊಂಡ್ರೆ ಮತ್ತೆ ನೆಲ ಹದ ತಪ್ಪೋಗುತ್ತಲ್ಲ, ಹಂಗಾಗಿ ನಾವು 2 ಕಟ್ಟಿಂಗಿಗೆ ಮುಗಿಸಿ ಉಳುಮೆ ಮಾಡಿ ಕೈ ಬಿಡ್ತೀವಿ.
ಹಾಂ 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 ಹಾಂ. ಓಕೆ.
ಮತ್ತು ಈ ಸೊಪ್ಪಿದೆಲ್ಲ ಈ ಸೊಪ್ಪು ಹಾಕ್ತೀವಿ.
ಹ್ಞೂ ಹ್ಞೂ. ಹಾಂ, ಈ ಸೊಪ್ಪು ಹೆಸರೇನಣ್ಣ?
ಈ ಸೊಪ್ಪು ಏನಂದರೆ ಇದು ಕಿರಿಕ್ಸಲೆ ಸೊಪ್ಪು ಅಂತ.
Kiriksale soppu.
ಹ್ಞೂ, ಈ ಅರ್ಧ ಅರ್ಧ ಎಕರೆ ಹಾಕಿದರೆ ನಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ.
ಓಕೆ. ಹಾಂ ಹಾಂ ಹಾಂ
ನಮಗೇನು ಒಂದು ಕಾಲು ಬೇಡ, ಒಂದು 10 ಮಡಿ 20 ಮಡಿ ಹಾಕ್ಕೋಬೋದು.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಹಂಗಾಗಿ ಈಗ ಕೂಲಿಯರ್ದು ಅಭಾವ ಜಾಸ್ತಿ.
ಓಕೆ
ಕೂಲಿಯರ್ ನೋಡ್ರಿ ಇವಾಗ 300 ರೂಪಾಯಿ, ಫಸ್ಟಿಗೆ ಇಷ್ಟು ದಿನ 150-200 ರೂಪಾಯಿ ಕೊಡ್ತಿದ್ವಿ, ಇವಾಗ 300 ರೂಪಾಯಿ ಮಾಡಿದ್ದಾರೆ.
ಓಕೆ. 300 ರೂಪಾಯಿ.
300 ರೂಪಾಯಿ.
ಅಣ್ಣ, ಎಷ್ಟು ಗಂಟೆ ಬಂದು ಎಷ್ಟು ಗಂಟೆಗೆ ಹೋಗ್ತಾರೆ ಕೂಲಿಯರು?
ಅವರು ಬೆಳಗ್ಗೆ 8:30 9 ಗಂಟೆಗೆ ಹೊಲಕ್ಕೆ ಬರ್ತಾರೆ, 2ರಿಂದ 3 ಗಂಟೆ ಒಳಗೆ ಮನೆಗೆ ಹೋಗ್ತಾರೆ.
ಹಾಂ. ಓಕೆ.
ಅವರಿಗೆ ಊಟ ತಿಂಡಿ ಕಾಫಿ ಟೀ ಎಲ್ಲ ನೋಡ್ಕೋಬೇಕು.
ಹಾಂ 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 ಹಾಂ.
ಮತ್ತು ಅವ್ರಿಗೆ ಕರ್ಕೊಂಬರೋಕೆ ಆಟೋ ಬಾಡಿಗೆ ಕೊಡಬೇಕು, ಬಿಟ್ಟು ಬರೋಕೆ ಆಟೋ ಬಾಡಿಗೆ ಕೊಡಬೇಕು. ಹಂಗಾಗಿ ಅವರಿಗೆ 300 ಅಲ್ಲ 400-500 ರೂಪಾಯಿ ಬಿದ್ದು ಬಿಡ್ತತೆ.
ಅಣ್ಣ, ಈಗ ಕೂಲರ್ನ ಕರ್ಕೊಂಬಂದು ಮಾಡಿಸಿರೋ ಈ ಸೊಪ್ಪಲ್ಲಿ ಉಳಿಯುತ್ತಾ ಹೆಂಗೆ?
ಉಳಿಯುತ್ತಂದರೆ ಅನಿವಾರ್ಯ ಮಾಡಿಸ್ಲೇಬೇಕಾಗುತ್ತೆ. ಈಗ ನಮ್ಮ ಮನೆಗೆ ಮಾಡೋರಿದ್ರಂತೂ ಪರವಾಗಿಲ್ಲ, ಕೂಲಿ ಇಟ್ಟು ಮಾಡಿಸ್ಬೇಕಂದ್ರೆ ಏನಂದರೂ ನಮಗೆ ಆದಾಯ ಕಡಿಮೆನೇ.
ಓಕೆ. ಕಡಿಮೆನೆ.
ಮನೆಗಳವ್ರು ಮಾಡಿದರೆ ಮಾತ್ರ ಬರುತ್ತೆ ಆದಾಯ, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ.
ಇದು ಕಿರಿಕ್ಸಲೆ ಸೊಪ್ಪು ಐತಲ್ಲ, 20ರಿಂದ 30 ದಿನದೊಳಗೆ ಬರುತ್ತೆ
ಹ್ಞೂ ಹ್ಞೂ. ಅಣ್ಣ, ಇದ್ರ ಹೆಸರೇ Kiriksale soppu.
Kiriksale soppu.
ಅಣ್ಣ, ಇದು ಜಾಸ್ತಿ ಏನು ಉಪಯೋಗಕ್ಕಾಗುತ್ತೆ ಸೊಪ್ಪಲ್ಲಿ?
ಇದು ಎಲ್ಲದಕ್ಕೂ ಹೇಳ್ಬೇಕಂದ್ರೆ ಈ ಸೊಪ್ಪಿನ ಬೆಳೆಯಾಗೆ ಕಿರಿಕ್ಸಲೆ ಸೊಪ್ಪೆ ನಂಬರ್ 1 ಅಂತ ಹೇಳ್ಬೋದು.
ಹಾಂ. ಯಾವ ರೀತಿ?
ಇದು ಈ ಪ್ರೋಟೀನ್ ಅಂಶದಾಗೂ ನಂಬರ್ 1 ಸೊಪ್ಪು.
ಹಾಂ ಹಾಂ. ಓಕೆ.
ಇದು ಸೊಪ್ಪು ಬಸ್ಸಾರು ಮಾಡ್ಕೋಬೋದು, ಕುಕ್ ಸೊಪ್ಪು ಮಾಡ್ಕೋಬೋದು, ಉದ್ಕ ಮಾಡ್ಕೋಬೋದು.
ಹಾಂ. ಓಕೆ. ಹಾಂ ಹಾಂ ಹಾಂ.
ಬೇರೆ ಈಗ ಜಾಸ್ತಿ ಈಗ ಎಲ್ಲ ಬಿಸಿ ಊಟಕ್ಕೆಲ್ಲ ಜಾಸ್ತಿ ಇದೇ ಸೊಪ್ಪು ಬಳಸೋದವರು.
ಆಯ್ತಣ್ಣ, ಇದು ಅಡುಗೆದಾಯಿತು.
ಹಾಂ
ಇದು ನೀನೊಬ್ಬ ರೈತಾಗಿ ನಿನಗೆ ಯಾವ ಥರ ಅನುಕೂಲ, ಯಾವ ಥರ ಲಾಭ ಸಿಗುತ್ತೆ ಇದರಲ್ಲಿ? Kiriksali soppu ಅಂದರೆ ಬೇಗ ಬರುತ್ತೋ ಅಥವಾ ದುಡ್ಡು ಚೆನ್ನಾಗಿ ಸಿಗುತ್ತೋ ಅಥವಾ ಅಡವು ಆಗುತ್ತೋ, ಯಾವ ಥರ ಸ್ವಲ್ಪ
ಹಾಂ, ಇದು ಬೀಜ ಭಾಳ ಸಣ್ಣ ಬೀಜ, KG 400 ರೂಪಾಯಿ ಸಿಗುತ್ತೆ, 400 ರೂಪಾಯಿ ಸಿಗುತ್ತೆ.
ಹಾಂ ಹಾಂ. KG 400 ರೂಪಾಯಿ. ಹಾಂ, ಓಕೆ.
1 kg ಬೀಜ ತಂದರೆ ಕಾಲು ಎಕರೆ ಇದ್ದರೆ ಅರ್ಧ ಎಕರೆವರೆಗೂ ಮೇಂಟೈನ್ ಮಾಡ್ಬೋದು.
ಹಾಂ. ಕಾಲು ಎಕರೆಯಿಂದ ಅರ್ಧ ಎಕರೆ.
ಅರ್ಧ ಎಕರೆ 1 kg ಬೀಜ.
ಅಣ್ಣ, ಈಗ ನೀವು ಹಾಕಿರೋದು ಎಷ್ಟು ಹಾಕಿದ್ದೀರಾ?
ಈಗ ನಾವು ಇನ್ನೂ ಕಾಲು ಎಕರೆಗೆ ಅರ್ಧ ಹಾಕಿದ್ವಿ ಅಷ್ಟೇ, ಅರ್ಧ ಹಾಕಿದ್ವಿ ಅಂದರೆ ಒಂದು ನಾವು ಎಷ್ಟೋ ಒಂದು ಅರ್ಧ kg ಬೀಜ ಲೆಕ್ಕಕ್ಕೆ ಹಾಕಿದ್ವಿ.
ಕಾಲು ಎಕರೆಗೆ ಅರ್ಧ. ಹಾಂ ಹಾಂ ಹಾಂ. ಓಕೆ.
ಅರ್ಧ kg ಬೀಜ ಲೆಕ್ಕಕ್ಕೆ ಹಾಕಿದರೆ ಅದು ತೆಳು ಹಾಕ್ತೀವಲ್ಲ, ಭಾಳ ಸೂಕ್ಷ್ಮವಾಗಿ ಸಣ್ಣ ಬೀಜವು, ಭಾಳ ಸಣ್ಣಕ್ಕಿರ್ತಾವೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ.
ಒಂದು ರಾಗಿ ಕಾಳಿಗೆ 10 ಬೀಜ 20 ಬೀಜ ಸಮ, ಅದು ಸಣ್ಣಕ್ಕಿರುತ್ತೆ.
ಓ, ಅಷ್ಟು ಸಣ್ಣಕ್ಕಿರುತ್ತೆ. ಹಾಂ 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 ಹಾಂ.
ಉಗ್ಬೇಕಾದ್ರೆ ಒಂದು ಸ್ವಲ್ಪ ಹದವಾಗಿ ಉಗ್ಗಿದ್ರೆ ಭಾಳ ಚೆನ್ನಾಗಿ ಬರುತ್ತೆ ಸೊಪ್ಪು.
ಹ್ಞೂ ಹ್ಞೂ. ಹಾಂ, ಓಕೆ.
ಸರ್, ಫಸ್ಟು ಪಾಲಕ್ ಸೊಪ್ಪು ಕೂಳೆನ ರೋಟ್ರ್ ಹೊಡಿಸ್ಬಿಡ್ತೀವಿ.
ಓಕೆ.
ಯಾಕಂದರೆ ಇವಾಗ ಎತ್ತುಗಳಾಗ ಹೊಡಿತಿದ್ವಿ ಮುಂಚೆ, ಇವಾಗ ನಾವು ಎತ್ತು ಕಟ್ಕೊಂಡಿಲ್ಲ, ಎತ್ತೆಲ್ಲ ಮಾರಿದ್ವಿ.
ಹಾಂ ಹಾಂ ಹಾಂ
ಒಂದು ಹಸು ಕಟ್ಕೊಂಡಿದ್ವಿ ಹಾಲಿಗೋಸ್ಕರ.
ಓಕೆ.
ಎತ್ತು ಕಟ್ಕೊಂಡ್ರೆ ಈಗ ಒಬ್ಬರು ಮೇಂಟೈನ್ ಮಾಡೋಕ್ಕಾಗಲ್ಲ, ಎತ್ತಿಗೆ ಒಬ್ರು ಇರ್ಬೇಕಾಗುತ್ತೆ.
ಹಾಂ ಹಾಂ ಓಕೆ.
ಮುಂಚೆಲ್ಲ ಕೂಡು ಕುಟುಂಬದಾಗಿರೋರು, ಹಂಗಾಗಿ ಎತ್ತು ನೋಡ್ಕೊಳೋರೊಬ್ಬರು, ಮೇಕೆ ನೋಡ್ಕೊಳೋರೊಬ್ಬರು, ಹೊಲ ಉಳುಮೆ ಮಾಡೋರೊಬ್ಬರು, ನೀರು ಕಟ್ಟೋರೊಬ್ಬರು ಹಿಂಗಿರ್ತಿದ್ರು.
ಹಾಂ ಹೌದು. ಓಕೆ ಓಕೆ.
ಇವಾಗೆಲ್ಲ ಸಪ್ರೇಟ್ ಫ್ಯಾಮಿಲಿ, ಇಬ್ಬರು ಇದ್ದಟ್ಗೆ ಬೇರೆ ಇರಬೇಕು.
ಹ್ಞೂ ಓಕೆ.
ಈಗ ಬೇರೆ ಇರಲಿಲ್ಲ ಅಂದರೆ ನಡೆಯಲ್ಲ.
ಹ್ಞೂ
ಈಗ ಅವ್ರ ಮಕ್ಕಳು ಎಜುಕೇಷನ್ ಮಾಡಿಸ್ಬೇಕಂತ ಆಸೆ ಎಲ್ಲರಿಗೂ.
ಓಕೆ.
ನಾವು ಬೇಸಾಯ ಮಾಡಿದ್ವಿ, ನಾವೇ ಇದು ಮಾಡಿದ್ವಿ ಅಂತ ಅವರಿಗೆ ನನ್ನ ಮಗನೂ ಡಾಕ್ಟ್ರ್ ಆಗಲಿ, ನನ್ನ ಮಗನೂ ಈಗ ನನ್ನ ಫ್ರೆಂಡ್ಗಳೆಲ್ಲ ಒಬ್ಬರು ಪೊಲೀಸ್ ಆಗಿದ್ದಾನೆ, ಒಬ್ಬರು ಜಡ್ಜ್ ಆಗಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅಲ್ಲೆಲ್ಲ ನಾನು ಓದಿದರೆ ಜಡ್ಜ್ ಆಗ್ತಿದ್ನಲ್ಲ, ನಾನು ಓದಿದ್ರೆ ಪೊಲೀಸ್ ಆಗ್ತಿದ್ನಲ್ಲ, ನಾನು ಇದಕ್ಕೆ ಬಂದು ತಪ್ಪು ಮಾಡಿದ್ನೇನೋ, ಆ ತಪ್ಪು ನನ್ನ ಮಕ್ಳಿಗೆ ಮಾಡಬಾರ್ದು.
ಹಾಂ ಹ್ಞೂ ಹಾಂ ಹೌದು.
ಅದು ನನ್ನ ಮಕ್ಕಳಿಗೆ ಓದಿಸ್ಲಿ.
ಹ್ಞೂ ಹ್ಞೂ
ನಾವು ಈಗ ನೋಡಿರಿ ಸ್ಕೂಲುಗಳೆಲ್ಲ ಡೊನೇಷನ್ನು ಲಕ್ಷಗಟ್ಟಲೆ ಕಟ್ಟಿ, ಡೊನೇಷನ್ ಕಟ್ಟಿ ಅವರಿಗೆಲ್ಲ ಕಾಲೇಜಿಗೆ ಓದಿಸ್ಬೇಕು.
ಹ್ಞೂ
ಸ್ಕೂಲ್ಗಳಿಗೆಲ್ಲ LKG ಇದ್ದಾನು ಲಕ್ಷಗಟ್ಟಲೆ ಡೊನೇಷನ್ ಆಗಿಬಿಡ್ತಾವೆ ಇವಾಗ.
ಹೌದೌದು.
ಹಂಗಾಗಿ ಈಗ ನನ್ನ ಮಕ್ಳಿಗೂ ನಾನು ಓದಿ ವಿದ್ಯಾಭ್ಯಾಸ ಕೆಟ್ಟೋತು, ನನ್ನ ಮಕ್ಳಿಗೆ ಕೆಡಬಾರ್ದಂತ ನಾನು ಇವಾಗ ಓದಿಸೋದು ಒಂದು ಸ್ವಲ್ಪ ಅವರಿಗೆ ಇದು ಮಾಡ್ತಾಯಿದ್ದೀನಿ, ಹೊಲಕ್ಕೆ ಬರೋದು ಬೇಡ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಆ ಥರ.
ಆದರೂ ಮಾಡೋರಿರ್ಬೇಕು ಮೇನು.
ಹಾಗಾಗಿ ಮನೆಯಾಗ ಮಾಡೋರಿರ್ಬೇಕು. ಹಾಂ ಹಾಂ ಹಾಂ
ವ್ಯವಸಾಯ ಅಂದ್ರೇ ಮನೆ ಮಕ್ಕಳು ಸಹಾಯ ಅಂತ ಎಲ್ಲರೂ ಐತೆ.
ಹಾಂ ಹಾಂ
ಎಲ್ಲರೂ ಮಾಡಿದರೆ ಮಾತ್ರ ವ್ಯವಸಾಯ, ಒಬ್ಬರೇ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ
ಒಬ್ಬರು ಮಾಡ್ಬೇಕಂದ್ರೆ ಈ ಥರ ನಾಲ್ಕು ನಾಲ್ಕು ಮಡಿ ಹಾಕ್ಕೋಬೋದು, ಮಾಡ್ಕೋಬೋದು.
ಓಕೆ. ಹಾಂ
ಇದನ್ನೇ ಭಾಳ ಮಾಡೋಕ್ಕೋದ್ರೆ ಈಗ ಕೂಲಿ ತಂದರೆ ಈಗ ನೋಡ್ರಿ ಕೂಲಿಯರ್ ಜಾಸ್ತಿ ಖರ್ಚು.
ಹೌದೌದು. ಹಾಂ ಆ ಥರ.
ಈಗ 10,000 ರೂಪಾಯಿ ಸೊಪ್ಪಿನ ದುಡ್ಡು ಬಂದರೆ 5,000 ರೂಪಾಯಿ ಕೂಲಿ ಹೋಗ್ತದೆ,
ಹಾಂ ಆ ಥರ ಅರ್ಧಕ್ಕರ್ಧ ಅಲ್ಲೇ ಹೋಗುತ್ತೆ.
ಅಲ್ಲೇ ಹೋಗುತ್ತೆ.
ಹಾಂ ಹಾಂ ಹಾಂ
ಅದಕ್ಕಿಂತ ಬೆಸ್ಟ್ ಅಂದರೆ 5,000 ರೂಪಾಯಿಗೆ ಎಷ್ಟಾಗುತ್ತೋ ಅಷ್ಟು ನೆಲಕ್ಕೆ ಹಾಕೋಬೇಕು ನಾವು.
ಹಾಂ ಹಾಂ ಆಯ್ತಣ್ಣ. ಇವಾಗ ಈ ಕಾಲು ಎಕರೆಗೆ ಅರ್ಧ ಹಾಕ್ಕೊಂಡಿದ್ರಿ ಅನ್ಕೊಳ್ರಿ, ಕಾಲು ಎಕರೆಗೆ ಅರ್ಧ ಎಷ್ಟು ಬೀಜ ಬೇಕಾಗುತ್ತೆ?
ಹಾಂ, ಇದ್ರದ್ದು ಒಂದು ಅರ್ಧ kg ಬೀಜ ಆದ್ರೆ ಸಾಕು.
ಅರ್ಧ kg ಬೀಜ ಸಾಕು.
ಅರ್ಧ kg ಬೀಜ ಸಾಕು.
ಹಾಂ ಹಾಂ
ಅರ್ಧ kg 200 ರೂಪಾಯಿಗೆ ಸಿಗುತ್ತೆ. ಎಲ್ಲಾದರೂ ಚಿತ್ರದುರ್ಗದಾಗೆ ಅಂಗಡಿಯಾಗೆ ಎಲ್ಲರೂ ತರ್ಬೋದು, ಇಲ್ಲ ನಮ್ಮೂರಾಗೆ, ಇಲ್ಲ ನಮ್ಮೂರಲ್ಲೇ ಸಿಗುತ್ತೆ.
ರೇಷನ್ ಅಂಗಡಿ ಸಿಗುತ್ತಾ ಅಥವಾ ನಿಮ್ಮೂರಲ್ಲೇ ಸಿಗುತ್ತಣ್ಣ? ಹಾಂ
ಈಗ ಚಿತ್ರದುರ್ಗದಾಗೆ ಎಲ್ಲ ನಾವು ಬೀಜದ ಅಂಗಡಿಗೆ ಎಲ್ಲರೂ ತರ್ಬೋದು, ಗೊಬ್ಬರದ ಅಂಗಡಿಗೆ ಅವರೆಲ್ಲ ಎಲ್ಲಿ ಬೇಕಾದ್ರೂ ತರ್ಬೋದು.
ಓಕೆ ಓಕೆ. ಹಾಂ
ಇವಾಗೇನು ಎಲ್ಲಿ ಬೇಕಾದ್ರೂ ತರಿಸ್ಕೋಬೋದು, ನಡೀತತೆ.
ಹ್ಞೂ
ಹಂಗಾಗಿ ತಂದು ನಮಗೆ ಎಷ್ಟಾಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡ್ರೆ ನಮಗೆ ಆದಾಯ ಬರುತ್ತೆ ಸರ್.
ಹಾಂ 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 ಓಕೆ ಅಣ್ಣ. ಆಯಿತು. ಇವಾಗ ತಳಗೊಬ್ಬರ ಏನು ಹಾಕ್ಕಂತೀರಣ್ಣ ಇದಕ್ಕೆ?
ಇದು ನೋಡಿರಿ, ಒಂದು ಸ್ವಲ್ಪ ಈಗ ಶಿವರಾತ್ರಿ ಲೆವೆಲ್ಲಿಗೆ ಸ್ವಲ್ಪ ಫೆಬ್ರವರಿ ಮಾರ್ಚ್ ಒಳಗೆ ಒಂದು ಸ್ವಲ್ಪ ಉಳುಮೆ ಮಾಡಿಬಿಡ್ತೀವಿ.
ಹಾಂ ಹಾಂ
ಒಂದೆರಡು ತಿಂಗಳು ಒಣಗಾಕ್ಬಿಡ್ತೀವಲ್ಲ.
ಓಕೆ.
ಆಮೇಲೆ ನಮ್ಮದು ಹಸು ಇರ್ತತಲ್ಲ, ಅದ್ರದ್ದೇ ಕೊಟ್ಟಿಗೆ ಗೊಬ್ಬರ ಒಂದು ಹಸುಗೆ ಎಷ್ಟಾಗುತ್ತೆ, ಒಂದು ಲೋಡ್ ಎರಡು ಲೋಡ್ ಆಗ್ಬೋದು ವರ್ಷಕ್ಕೆ.
ಹಾಂ ಹಾಂ ಓಕೆ.
ಅದನ್ನು ತೊಗೊಂಬಂದು ಎಲ್ಲ ಗೊಬ್ಬರ ಚೆಲ್ಲಿಸಿ ಮತ್ತೆ ಉಳುಮೆ ಮಾಡಿ ಒಂದು 15 ದಿವಸ 20 ದಿವಸ ಬಿಟ್ಟ ಮೇಲೆ ಮತ್ತೀಗ ನಾವು ಹಿಂಗೆ ಬ್ಯಾಚ್ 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 ಹಾಕ್ಕೊಂಡು ಹೋಗ್ತೀವಿ ಸೊಪ್ಪು.
ಹ್ಞೂ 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 ಹ್ಞೂ
ಇದು ಅನುಭೋಗ ಇದ್ದರೆ ಕೈಗೆ ಚೆಲ್ಬೋದು.
ಕೈಯಾಗೆ ಚೆಲ್ಬೋದು.
ಅನುಭೋಗ ಇಲ್ಲ, ನಮಗಂತೂ ಅನುಭೋಗ ಐತೆ.
ಹಾಂ
ಯಾಕಂದರೆ ಈಗ 20 ವರ್ಷದಿಂದ ಸೊಪ್ಪು ಬೆಳೀತಾ ಇದ್ದೀನಿ ನಾನು.
ಓ, 20 ವರ್ಷದಿಂದ ಸೊಪ್ಪು ಬೆಳೀತಾ ಇದ್ದೀರಾ?
ಸೊಪ್ಪು ಬೆಳಿತಿದ್ವಿ ಮುಂಚೆಲ್ಲ ಹಿಂಗೆ ಈರುಳ್ಳಿ ಅದಕ್ಕೆಲ್ಲ ಮಾಡ್ತಿದ್ವಿ, ಈಗಲೂ ಈರುಳ್ಳಿ ಮಾಡ್ತಾಯಿದ್ವಿ.
ಹಾಂ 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 ಓಕೆ.
ಹಂಗಾಗಿ ನೀರುಳ್ಳಿದು ಒಂದು ಸ್ವಲ್ಪ ರೇಟ್ ಕಡಿಮೆ ಆಗಿ ಒಂದು 2-3 ವರ್ಷ ಭಾಳ ಲಾಸ್ ಆಗ್ಬಿಡ್ತು ನನಗೆ, ಲಕ್ಷಗಟ್ಟಲೆ ಲಾಸ್ ಆಗ್ಬಿಡ್ತು.
ಹ್ಞೂ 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 ಹಾಂ ಹಾಂ ಹಾಂ
ಹಂಗಾಗಿ ಈರುಳ್ಳಿ ಹಾಕೋದು ಕೈ ಬಿಟ್ಟೆ.
ಓಕೆ.
ಈಗ ನೀರುಳ್ಳಿ ಹೋದ ವರ್ಷ ಎಲ್ಲ ರೇಟ್ ಆಯ್ತು ಅಂತೇಳಿ ನೀರುಳ್ಳಿ ಹಾಕಿ ನೀರುಳ್ಳಿ ಹಾಕಂತಾರೆ.
ಹಾಂ
ಆದರೆ ಇವಾಗ ನೀರುಳ್ಳಿ ಹಾಕೋಕೆ ಅಷ್ಟೊಂದು ಹೊಲ ಇಲ್ಲ ನಮ್ಮದು, ಸ್ವಲ್ಪ ಐತಲ್ಲ, ಹಂಗಾಗಿ ಸೊಪ್ಪಿಂದೆ ಇದು ಮಾಡ್ಕೊಂಡಿದ್ದೀನಿ.
ಓಕೆ. ಹಾಂ ಹಾಂ ಅಣ್ಣ, ಇದು ಸೊಪ್ಪು ನೀವು ಚೆಲ್ಲಿದ ಮೇಲೆ ಮೇಲೆ ಮತ್ತೆ ಮಣ್ಣು ಮುಚ್ಚಬೇಕಾ ಅಥವಾ ಹಾಗೇನಾ ಕುಂಟೆ ಹೊಡಿತೀರಾ ಹೆಂಗೆ?
ಹ್ಞೂ ಇಲ್ಲ ಇಲ್ಲ, ತೆಳ್ಳು ಕುಂಟೆ ಹೊಡೆದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಈ ಯಾರ್ದನ ಎತ್ತು ಬಾಡಿಗೆ ಕರ್ಕೊಂಬರ್ತೀನಿ, ಒಂದು ದಿವ್ಸಕ್ಕೆ 1,500 ರೂಪಾಯಿ ಬಾಡಿಗೆ ಅವ್ರಿಗೆ.
ಹ್ಞೂ ಓಕೆ.
ನಮಗೆ ಎಷ್ಟು ಅವರು ಎಷ್ಟು ಬೇಕಷ್ಟು ಹೊಡ್ಸ್ಕೊತೀವಿ, ಹೊಡ್ಸ್ಕೊಂಡು ರೆಡಿ ಮಾಡ್ಕೊಂಡು ಬೀಜ ಚೆಲ್ಲಿ ಹಿಂಗೆ ಅಲ್ವೇ ಆಡಿಸ್ಕೊಂಬಿಡ್ತೀನಿ ಸಾಕು.
ಹಾಂ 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 ಅಣ್ಣ ಆಯಿತು, ಇದು ಏರಿ ಮಾಡಿರೋದು ಯಾವಾಗ? ಹೊಳೆಲಿ ಮಾಡಿರೋದು
ಅದೇ ಅವಾಗಲೇ ಒಣಗಲಿದ್ದಾಗ.
ಬೀಜ ಚೆಲ್ಲಿ ಆದಮೇಲೆ
ಇಲ್ಲ, ಬೀಜ ಚೆಲ್ಲೋದ್ಕಿಂತ ಫಸ್ಟ್ ಏರಿ ಮಾಡ್ಕೊತೀವಿ ಎಲ್ಲ ಹಿಂಗೆ.
ಏರಿ ಮಾಡ್ಕೊಂಡು ಒಳಗೆ ಬೀಜ ಚೆಲ್ಲದಾ?
ಹಾಂ, ಒಳಗೆ ಬೀಜ ಚೆಲ್ತೀವಿ, ಆಮೇಲೆ ಎಲ್ಲ ಅಲ್ವೇ ತಣ್ಣಗೆ ಮಟ್ಟ ಮಾಡ್ಕೊಂಡು ನೀರು ಕಟ್ತೀವಿ,
ಹಾಂ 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 ಓಕೆ. ಫಸ್ಟ್ ಮಡಿ ಮಾಡ್ಕೊಂಡು ಬೀಜ ಚೆಲ್ಲಿ ಅದಾದಮೇಲೆ ನೀರು ಕೊಡ್ತೀರಾ?
ನೀರು ಕೊಡ್ತೀವಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಹಂಗಾಗಿ ಚೆನ್ನಾಗಿ ಹುಟ್ಟೋಳೆ ಆಗುತ್ತೆ ಬೀಜ.
ಓಕೆ. ಇದು ನಾರ್ಮಲಾಗಿ
ಇದು ಸರ್ 5 ದಿವಸದೊಳಗೆ ಹುಟ್ಟುತ್ತೆ ಸರ್. ಇದು 5 ದಿವಸದ ಒಳಗೆ ಹುಟ್ಟುತ್ತೆ ಸರ್.
5 ದಿವಸದೊಳಗೆ ಹುಟ್ಟುತ್ತಾ? ಹಾಂ ಹಾಂ ಹಾಂ
3 ದಿವಸ ಕಾಲೇ ಮೊಳಕೆ ಆಗಿರ್ತೈತೆ, ಒಂದೇ ಹಸಿಗೆ ಹುಟ್ಟಿರ್ತತೆ.
ಹಾಂ ಹಾಂ ಹಾಂ
ಆದರೂ ಎರಡನೇ ಹಸಿಗೆ ಹುಟ್ಟು ಕಟ್ಟಿಬಿಟ್ರೆ ಎಲ್ಲ ಒಂದೇ ಸತಿ ಬಂದುಬಿಡುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಅಣ್ಣ, ಆಯಿತು. ಇವಾಗ ಬೀಜ ಹಾಕಿದ ಮೇಲಾರ ಆಯಿತು ಅಥವಾ ಹುಟ್ಟಿದ ಮೇಲಾರ ಆಯಿತು, ಎಷ್ಟು ದಿನದಿಂದ ಎಷ್ಟು ದಿವಸದೊಳಗೆ ಕಟಿಂಗಿಗೆ ಬರುತ್ತೆ?
ಹ್ಞೂ ಅದೇ ಬೀಜ ಹಾಕಿದ ಮೇಲೆ ಒಂದು ಹಸಿ ನೀರು ಕಟ್ಟಿದ ಮೇಲೆ 25 ದಿವಸದೊಳಗೆ ಬರುತ್ತೆ ಸರ್.
ಹ್ಞೂ
ಇದು 25 ದಿವಸಕ್ಕೆ 30-35 ದಿವಸದೊಳಗೆ ಕಿತ್ತೆಲ್ಲ ಖಾಲಿ ಆಗಿ ಮತ್ತೆ ಉಳಿವು ಮಾಡಿರ್ತೀವಿ ನೆಲ.
25 ದಿವಸದೊಳಗೆ. ಹಾಂ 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 ಓಕೆ ಅಣ್ಣ, ಈಗ ಏನು ನಿಮ್ಮ ಹಿಂದೆ ಕಾಣ್ತೈತೆ, ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀರಾ, ಇನ್ನು ಎಷ್ಟು ದಿವಸಕ್ಕೆ ಅದಷ್ಟು ಕಟ್ ಮಾಡಿ ಇದು ಮಾಡ್ತೀರಾ?
ಹಾಂ ಹಾಂ ಇನ್ನೊಂದು ಅದೇ ಈ ಕೂಲರ್ಗಿಟ್ಟರೆ 2 ರಿಂದ 3 ದಿವಸಕ್ಕೆ ಖಾಲಿ ಆಗುತ್ತೆ.
ಹ್ಞೂ ಹಾಂ
ನಾವು 3 ರೂಪಾಯಿ ಮಾರಿದರೆ 900 ರೂಪಾಯಿ ಬರುತ್ತೆ, ಅವ್ರಿಗೆ 300 ಕೊಡಬೇಕಾಗುತ್ತೆ.
ಹಾಂ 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 ಹಾಂ
ಅದು ಮತ್ತು ಆಟೋ ಚಾರ್ಜು ಜಕಾತಿ ಎಲ್ಲ ಅಲ್ಲಿ 900 ರೂಪಾಯಿ ಮಾರಿದರೆ 100 ರೂಪಾಯಿ ಕಮಿಷನ್ ಹೋಗುತ್ತೆ, 50 ರೂಪಾಯಿ ಆಟೋ ಹೋಗುತ್ತೆ, ಅವ್ರಿಗೆ 300 ರೂಪಾಯಿ ಕೂಲಿ ಹೋಗುತ್ತೆ.
ಹಾಂ ಓಕೆ ಓಕೆ.
ಅದೇ ಅರ್ಧ ಹೋಗುತ್ತೆ, ಅರ್ಧ ನಮಗೆ ಬರುತ್ತೆ,
ಹಾಂ ಓಕೆ, ಅರ್ಧ ನೀವು ಬರುತ್ತೆ. ಕೂಲಿಯರ್ ಇಲ್ದಂಗೆ ನೀವು ಮನೆಗಳಾರು ಮಾಡ್ಕೊಂಬೋದಾದ್ರೆ ಉಳಿಯುತ್ತೆ, ಮನೆ ಜನ ಇದ್ದು ಮಾಡೋಣ.
ಉಳಿಯುತ್ತೆ. 900 ರೂಪಾಯಿಗೆ ಬೇಡ 800 ಉಳಿತತೆ.
ಹಾಂ
100 ರೂಪಾಯಿ ಖರ್ಚು ಹೋದರೆ 800 ಉಳಿತತೆ ಸರ್.
ಹಾಂ
ಇದು ಆದಷ್ಟು ಆಯ ನೀರು ಕಟ್ಟಿದರೆ ಚೆನ್ನಾಗಿ ಬರೋದು.
ಆಯ ನೀರಿಗೆ ಚೆನ್ನಾಗಿ ಬರುತ್ತೆ.
ಆಯ ನೀರು ನಾವು ಡ್ರಿಪ್ ಮಾಡಿದರೆ ಅವೆಲ್ಲ ಮಾಡಿದರೆ ಇದು ಸಣ್ಣ ಫಸಲಲ್ಲ, ಡ್ರಿಪ್ಪಿಗೆ ಜಾಸ್ತಿ ಹನಿ ಆಡೋದಕ್ಕೆ ಸೊಪ್ಪು ಲೂಸ್ ಕೊಟ್ಬಿಡ್ತತೆ ಅದು.
ಹಾಂ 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 ಹಾಂ
ಹಂಗಾಗಿ ಇದು ಆಯ ನೀರು ಕೊಟ್ಟರೆ ನೆಲ ಬಿಗಿ ಇರುತ್ತೆ, ಸೊಪ್ಪು ಚೆನ್ನಾಗಿ ಬರುತ್ತೆ, ಆಯ ನೀರಿಗೆ ಚೆನ್ನಾಗಿ ಬರುತ್ತೆ.
ಹಾಂ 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 ಆಯ ನೀರಿಗೆ ಚೆನ್ನಾಗಿ ಬರುತ್ತೆ. ಆಯ್ತಣ್ಣ, ಇದು ಯಾವ ಹೊಲಣ್ಣ ಇದು? ಕಪ್ಪೊಲ, ಕೆಂಪೊಲ, ಕಲ್ಲೊಲ, ಯಾವ ಥರ ಹೊಲ ನಿಮ್ಮದು ಇದು?
ಇದು ನಮ್ಮ ಕಪ್ಪು ಹೊಲ ಸರ್.
ಕಪ್ಪೊಲ, ಎರೆಹೊಲ.
ಇದು ಕಪ್ಪು ಹೊಲಕ್ಕೂ ಬರುತ್ತೆ, ಕೆಂಪು ಹೊಲಕ್ಕೂ ಬರುತ್ತೆ, ಯಾವ ನೆಲದಾಗ ಬೇಕಾದ್ರೂ ಬರುತ್ತೆ ಈ ಸೊಪ್ಪು ಬರುತ್ತೆ.
ಹಾಂ ಹಾಂ ಎಲ್ಲ ನೆಲದಲ್ಲೂ ಚೆನ್ನಾಗಿ ಬರುತ್ತೆ. ಹ್ಞೂ
ಅಂದರೆ ವಾತಾವರಣ ಒಂದೇ ಥರ ಇರಬೇಕು.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಮೋಡ ಮುಚ್ಕೊಂಡ್ರೆ ಇದಕ್ಕೆ ಒಂಥರ ಚುಕ್ಕೆ ರೋಗ ಬಿದ್ದು ಬಿಡ್ತತೆ.
ಮೋಡ ಮುಚ್ಕೊಂಡ್ರೆ.
ಹಾಂ, ಎಲೆ ಕೆಳಗೆ ಚುಕ್ಕೆ ಬಿದ್ದು ಬಿಡ್ತತೆ, ಆವಾಗ ಮಾರ್ಕೆಟಿಂಗ್ ಇರೋಲ್ಲ ಅದಕ್ಕೆ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಇದು ಹೇಳ್ಬೇಕಂದ್ರೆ ಚುಕ್ಕೆ ಬೀಳ್ದಂಗಿದ್ದರೆ ಮಾರ್ಕೆಟ್ಗೆ ನಂಬರ್ 1 ಸೊಪ್ಪು ಇದು.
ಹ್ಞೂ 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 ಹ್ಞೂ
ಮುಂದೆ ಯಾವಾಗಲೂ 3 ರೂಪಾಯಿ ರೇಟ್ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
3 ರೂಪಾಯಿ ಇದ್ದೇ ಇರುತ್ತೆ. ಹಾಂ ಹಾಂ ಹಾಂ
ಅದು ಚುಕ್ಕೆ ಬಿತ್ತಂದರೆ 1 ರೂಪಾಯಿನೂ ತಗೊಳಲ್ಲ, ಹಂಗಾಗ್ಬಿಡುತ್ತೆ.
1 ರೂಪಾಯಿ ತಗೊಂಬಲ್ಲ. ಹಾಂ
ಫಸ್ಟು ಸೇಲ್ ಆಗೋದು ಸೊಪ್ಪಿನಲ್ಲಿ ಕೊತ್ತಂಬರಿ ಒಂದು ಸ್ವಲ್ಪ ಮೇನ್, ಕೊತ್ತಂಬರಿ ಮೇನ್ ಅದಕ್ಕೆ ಮಾರ್ಕೆಟ್ಗೆ ಕೊತ್ತಂಬರಿ ಮೇನ್.
ಕೊತ್ತಂಬರಿ ಮೇಯ್ನು. ಹಾಂ ಹಾಂ ಹಾಂ
ಕೊತ್ತಂಬರಿ ಇಲ್ಲ ಅಂದರೆ ಇನ್ನು ಯಾವ ಸೊಪ್ಪು ಹೇಳ್ಬೇಡ್ರಿ.
ಹಾಂ ಓಕೆ. ಸೆಕೆಂಡು Mente soppu.
ಸೆಕೆಂಡ್ ಅಂದರೆ Mente soppu, Mente soppu.
ಹಾಂ ಓಕೆ.
ತೆರಡ್ ಅಂದರೆ ಇದು ಬೇರೆ kiriksale soppu, palak soppu, ಪುದೀನ ಸೊಪ್ಪು, ಎಲ್ಲ ಥರ ಸೊಪ್ಪು ನಡೀತತೆ. ಮೇನ್ ಮಾರ್ಕೆಟ್ಗೆ ಕೊತ್ತಂಬರಿ Mente soppu ಇರ್ಬೇಕು ನೋಡ್ರಿ, ಹಂಗಾದರೆ ಮಾರ್ಕೆಟ್.
ಓಕೆ ಅಣ್ಣ, ಈಗ ನೀನು ಓವರಾಲ್ ಈಗ ಇಷ್ಟು ದಿವಸ ನೀನು ತಗೊಂಡೋಗ್ತಿದ್ಯಲ್ಲ, ಈ ಸೊಪ್ಪು ನಾರ್ಮಲಾಗಿ ಎಷ್ಟು ಗಂಟೆ ಅಥವಾ ಎಷ್ಟು ಶೂಟ್ ಬರ್ತವೆ ಡೈಲಿ ದೂರಕ್ಕೆ ಅಂದಾಜು, ಅಥವಾ ಇದು ಕಮ್ಮಿ ಬರುತ್ತಾ?
ಈ kiriksale soppu ಏನು ಬಂದರೂ 1000 ರಿಂದ 2000 ಸೂಟ್ ಕಟ್ಟೊಳಗೆ ಬರೋದು. ಇದಾದರೆ ಕೊತ್ತಂಬರಿ ಆದರೆ 10,000 15,000 ಕಟ್ಟು ಬರುತ್ತೆ ಒಂದು ದಿವಸಕ್ಕೆ. 20,000 ಕಟ್ಟೂ ಬರುತ್ತೆ. ಕೊತ್ತಂಬರಿ ಎಲ್ಲದಕ್ಕೂ ಬೇಕು. ಮೆಂತ್ಯ ಸೊಪ್ಪಾದರೆ ಅದು ಅಷ್ಟೇ 5,000 ದಿಂದ 10,000 ಕಟ್ಟೊಳಗೆ ಬರುತ್ತೆ. ಈ ಸೊಪ್ಪು ಮಾತ್ರ 1 ರಿಂದ 2,000 ಕಟ್ಟು ಅಷ್ಟೇ ಬರೋದು. ಇದು ಬೇರೆಯವ್ರು ಜಾಸ್ತಿ ಬೆಳೆಯೋಕೆ ಹೋಗಲ್ಲ, ಗೊತ್ತಿದ್ದವ್ರು ಬೆಳೆದ್ರೆ ಬೆಳಿಬೋದು, ಎಲ್ಲರೂ ಬೆಳಿಬೋದು, ನೋಡ್ಕೋಬೇಕಷ್ಟೇ.
ಬೇರೆ ಅಂದಾಜು ಏನಕ್ಕೆ ಬೆಳೆಯಲ್ಲ ನಿಮ್ಗೆ ಅನಿಸ್ತಂಗೆ?
ಅದೇ ಇದು ರೋಗ ಬಿದ್ದು ಬಿಡ್ತತೆ.
ರೋಗ ಬೀಳುತ್ತೆ.
25 ದಿವಸದೊಳಗೆ ಬರೋ ಸೊಪ್ಪು ಬರೀ 5-6 ದಿವಸಕ್ಕೆ ರೋಗ ಬೀಳುತ್ತೆ ಅದಕ್ಕೆ. ಆ ರೋಗ ಬಿದ್ದರೆ ಅದು ಮಾರ್ಕೆಟ್ ತಗೊಳೋದೇ ಇಲ್ಲ, ಸುಮ್ಮನೆ ಬಿಸಾಕ್ ಬರ್ಬೇಕಾಗುತ್ತೆ. ಅದು ಕಿತ್ತಿರೋ ಕೂಲಿ ವೇಸ್ಟು, ನಾವು ಮಾಡಿದ ಶ್ರಮ ವೇಸ್ಟು, ಎಲ್ಲ ವೇಸ್ಟ್ ಆಗ್ಬಿಡ್ತತೆ. ಅದೊಂದು ಸ್ವಲ್ಪ ಚುಕ್ಕೆ ಬೀಳ್ದಂಗೆ, ವಾತಾವರಣ ಚುಕ್ಕೆ ಬೀಳ್ದಂಗೆ ಬೆಳೆಸಿದ್ರೆ ಪರವಾಗಿಲ್ಲ ಸರ್. ಇವಾಗ ಬೆಳಗ್ಗೆನೇ ಕಿತ್ತರೆ ಇದು ತಡಿಯಲ್ಲ, ಒಣಗೋಗುತ್ತೆ. ಸಾಯಂಕಾಲ 4 ಗಂಟೆ ಮೇಲೆ ಹೊಲ್ದಕ್ಕೆ ಬರ್ತೀವಿ. ನಮಗೆ ಎಷ್ಟಾಗುತ್ತೋ ಅಷ್ಟು 100 ರಿಂದ 200 ಸೂಡು, 300 ಸೂಡು, ಬೇಡ 500 ಸೂಡು ಕೀಳ್ಬೋದು. ಒಂದಿಬ್ಬರು ಬಂದು ನಾವೇ ಮನೆಗಳವ್ರು ಬಂದು ಒಂದು 500 ಸೂಡು 600 ಸೂಡು ಕಿತ್ಕೊಂಡು ಹೋಗ್ತೀವಿ. ಕಿತ್ಕೊಂಡೋಗಿ ಎಲ್ಲ ತೊಳೆದು ಮನೆಯಲ್ಲಿ ಒಂದು ಸ್ವಲ್ಪ ಗಾಳಿಗೆ ಹಾರಾಕಿ ಡ್ರೈ ಮಾಡ್ಕೊಂಡು ಬೆಳಗ್ಗೆ 5 ಗಂಟೆಗೆ ಮಾರ್ಕೆಟಿಗೆ ತೊಗೊಂಡು ಹೋಗ್ತೀವಿ.
5 ಗಂಟೆಗೆ ಹೋಗ್ಬೇಕಾ?
5 ಗಂಟೆಗೆ ಹೋಗ್ತೀವಿ.
ಅಲ್ಲಿ ಎಷ್ಟು ಗಂಟೆ ಮುಗಿಯುತ್ತೆ?
ಅಲ್ಲಿ ಇದೆ ಸ್ವಲ್ಪ ಮಾರ್ಕೆಟ್ನಾಗೆ ಚೆನ್ನಾಗಿ ಡಿಮ್ಯಾಂಡ್ ಇತ್ತಂದರೆ 10 ನಿಮಿಷಕ್ಕೆ ಮಾರ್ತೀವಿ.
10 ನಿಮಿಷಕ್ಕೆ.
10 ನಿಮಿಷಕ್ಕೆ ಮಾರ್ತೀವಿ.
ಅಣ್ಣ, ಚಿಲ್ಲರೆ ಮಾರ್ತೀರಾ ನೀವು ಒಂದೇ ಸತಿ?
ಇಲ್ಲ ಇಲ್ಲ, ಒಂದೇ ಸತಿ ಹಂಗೆ ಗಂಟೆ ಹೋಲ್ಸೇಲ್ ಕೊಡ್ತೀವಿ.
ಗಂಟೆ.
100 ಲೆಕ್ಕ ಕೊಟ್ಟುಬಿಡ್ತೀವಿ.
ಹಾಂ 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 ಹಾಂ
500 ಸಿಡುತ್ತಾ 3 ರೂಪಾಯಿ ಲೆಕ್ಕಕ್ಕೆ ಆತಂದರೆ 5 3 15, 1,500 ಬರುತ್ತೆ.
ಹಾಂ ಹಾಂ ಹಾಂ
ಅವ್ರು ಒಂದು 150 ರೂಪಾಯಿ ಕಮಿಷನ್ ತೊಗೊತಾರೆ, ನಾವು ಒಂದು 50 ರೂಪಾಯಿ ಆಟೋ ಕೊಟ್ಟಿರ್ತೀವಿ, 200 ರೂಪಾಯಿ ಹೋಗುತ್ತೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ನಮ್ದು ಅದು ಇದು ಖರ್ಚು ಒಂದು 100 ರೂಪಾಯಿ ಹೋಗುತ್ತೆ, ಇನ್ನೊಂದು 1200 ರೂಪಾಯಿ ಮನೆಗೆ ಬರ್ತತೆ.
ಹ್ಞೂ ಹ್ಞೂ. ಅಣ್ಣ ಆಯಿತು, ಇದು ಕಮ್ಮಿ ರೇಟ್ ಅಂದರೆ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ? ಹೈಯೆಸ್ಟ್ ರೇಟ್ ಅಂದರೆ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ?
ಹೈಯೆಸ್ಟ್ ರೇಟ್ ಅಂದರೆ 5 ರೂಪಾಯಿ ಮಾರಿದ್ವಿ ಸರ್.
5 ರೂಪಾಯಿ ಮಾರಿದ್ರು.
5 ರೂಪಾಯಿ ಮಾರಿದ್ವಿ, ಹೋಲ್ಸೇಲ್ 5 ರೂಪಾಯಿ ಮಾಡಿದ್ವಿ.
ಓಕೆ. ಹಾಂ, ಕಮ್ಮಿ ಅಂದರೆ 1 ರೂಪಾಯಿ.
ಕಡಿಮೆ ರೇಟ್ ಅಂದರೆ ಅದೇ 1 ರೂಪಾಯಿ. ಹ್ಞೂ,
ಅಣ್ಣ, ಮಿನಿಮಮ್ ಎಷ್ಟಿರುತ್ತೆ ನಾರ್ಮಲಾಗಿ? ಇಷ್ಟು ಇದ್ದೇ ಇರುತ್ತಪ್ಪ.
ನಾರ್ಮಲ್ ನೋಡೋಣ, ಇದು ಯಾವಾಗ್ಲೂ 2 ರಿಂದ 3 ರೂಪಾಯಿ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಸರ್.
ಹಾಂ, ಇದ್ದೇ ಇರುತ್ತೆ. ಹಾಂ ಹಾಂ ಓಕೆ.
ಇದು ನೋಡಿರಿ, ಇದು ಜಾಸ್ತಿ ನವಂಬರ್, ಡಿಸೆಂಬರ್, ಜನವರಿ ತಿಂಗಳಾಗ ಮಾತ್ರ ಬೆಳಿಬೋದು.
ಹ್ಞೂ ಓಕೆ.
ಬೇರೆ ಟೈಮ್ನಾಗ ಬೆಳೆಯೋಕೆ ಹೋದರೆ ಮಾಹಿತಿ ಇದ್ದವ್ರು ಬೆಳಿಬೋದು, ಗೊತ್ತಿದ್ದವ್ರು ಬೆಳಿಬೋದು.
ಹಾಂ ಹಾಂ, ಗೊತ್ತಿದ್ದವ್ರು, ಅನುಭವ ಇದ್ದಾರ. ಓಕೆ
ಗೊತ್ತಿಲ್ದಾರಂತೂ ಅವರು ಯಾರ ಕೈಲೂ ಬೆಳೆಯೋಕ್ಕಾಗಲ್ಲ, ಎಲ್ಲ ಚುಕ್ಕೆ ಬಿದ್ದು ಬಿಡ್ತದೆ.
ಓಕೆ ಓಕೆ. ಹ್ಞೂ
ಮೊನ್ನೆ ನೋಡಿರಿ, ನಾನು ಮಾರ್ಕೆಟಿಗೆ ತೊಗೊಂಡೋದಾಗ ಯಾರ್ದೋ ಇಲ್ಲ ಮಾರ್ಕೆಟ್ನಾಗೆ, ನಂದೊಬ್ಬಂದೇ ಐತೆ.
ಹ್ಞೂ ಹ್ಞೂ ಓಕೆ. ಹಾಂ
ಏನಪ್ಪ ನೀನು ಫಿಲ್ಟ್ರ್ ನೀರು ಹಾಕಿ ಬೆಳೆಸಿದ್ಯಾ, ನಮ್ಮ ಹೊಲ್ದಾಗ ಬರೋದಿಲ್ಲ ಅಂತ ಕೇಳ್ತಾರೆ ಅವರು.
ಹಾಂ, ಹಂಗೆ.
ಮಾರ್ಕೆಟಿಗೆ ಹೋದಟ್ಟಿಗೆ ಸಾಕು. ಅವಾಗ ನೋಡ್ರಿ 5 ರೂಪಾಯಿ ಇತ್ತು ರೇಟ್, ಯಾರ್ದು ಬಂದಿಲ್ಲ, ನಂದೊಬ್ಬಂದೇ ತೊಗೊಂಡೋಗ್ತಿದ್ದೆ.
ಹ್ಞೂ ರೇಟ್. ಹಾಂ ಹಾಂ ಹಾಂ
5 ರೂಪಾಯಿ ರೇಟ್ ಮಾರ್ಕೊಂಬರ್ತಿದ್ದೆ.
ಓಕೆ.
ಹಂಗಾಗಿ ಅವರೇ ಕೇಳೋರು, ಏನಪ್ಪ ನೀನು ಫಿಲ್ಟ್ರ್ ನೀರು ಹಾಕಿ ಬೆಳೆಸಿದ್ಯಾ ಅಂತ ಕೇಳೋರು.
ಹ್ಞೂ ಹಾಂ ಹ್ಞೂ
ಯಾವ ಫಿಲ್ಟ್ರ್ ನೀರು ಬೇಡ, ಇದಕ್ಕೆ ನಾರ್ಮಲ್ ನೀರು, ಮಾಮೂಲು ಉಪ್ಪು ನೀರು ಕಟ್ಟಿದ್ರು ಬರುತ್ತೆ, ಇದು ಬರುತ್ತೆ.
ಬರುತ್ತೆ ಬರುತ್ತೆ. ಓಕೆ. ಹ್ಞೂ
ಉಪ್ಪು ನೀರು ಮಾಮೂಲು ನಮ್ಮ ಏನು ನಾವು ಬಳಸ್ತೀವೋ ಆ ಯಾವ ನೀರು, ಸಿಹಿ ನೀರನ್ನು ಕಟ್ಟ್ರಿ, ಉಪ್ಪು ನೀರನ್ನು ಕಟ್ಟ್ರಿ, ಬರುತ್ತೆ ಸೊಪ್ಪಿದು.
ಹ್ಞೂ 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 ಯಾವ ಥರ ನೀರು?
ಇಲ್ಲ ಸರ್, ಒಂದು ಸ್ವಲ್ಪ ಸಪ್ಪೆ ನೀರಿದೆ ನಮ್ಮದು.
ಸಪ್ಪೆ ನೀರು ಐತೆ. ನೀರು ಎಷ್ಟು ಇಂಚ್ ಬರ್ತವೆ?
ಆಗ ನೀರೇನೋ ಚೆನ್ನಾಗಿ ಬರ್ತೈತೆ, 2 ಇಂಚ್ ಬರ್ತೈತೆ ಸರ್.
ನೀರು ಚೆನ್ನಾಗಿ 2 ಇಂಚ್ ಬರ್ತೈತೆ.
ಇದು ನಾವು ಅದಕ್ಕೆ ಈ ಉಪ್ಪು ನೀರಿಗೆ ಕೊತ್ತಂಬರಿ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಬೆಳೆಯೋದು ಕಷ್ಟ ಉಪ್ಪು ನೀರಿಗೆ.
ಹಾಂ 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 ಓಕೆ.
ಅದಕ್ಕೋಸ್ಕರ ನಾವು ಈ palak soppu, ಈ ಸೊಪ್ಪು, ರಾಗಿ ಬೆಳೆಯೋದು, ಮೆಕ್ಕೆಜೋಳ ಬೆಳೆಯೋದು ಈ ಥರ ನೋಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಮುಂಚೆ ನಾನು ಕೊತ್ತಂಬರಿ ಹಾಕ್ತಾಯಿದ್ದೆ.
ಹ್ಞೂ ಹ್ಞೂ
ಕೊತ್ತಂಬರಿ ಹಾಕಿದರೆ ಎಲ್ಲ ಕೆಂಪಗಾಗೋಗ್ತತೆ, ಎಷ್ಟೇ ಮೇಂಟೈನ್ ಮಾಡಿದರು.
ಓಕೆ. ಹಾಂ ಹಾಂ
ನಾನು ಅವಾಗ ಒಂದು ಸ್ವಲ್ಪ ನೀರು ಏನೋ ಫಾಲ್ಟ್ ಇರ್ಬೋದು ಅಂತ ಒಂದು ಸ್ವಲ್ಪ ನೀರು ಚೆಕ್ ಮಾಡಿಸಿದೆ.
ಹಾಂ
ಹಂಗಾಗಿ ನೀರಿಂದ ಒಂದು ಸ್ವಲ್ಪ ಉಪ್ಪು ಇರೋದ್ರಿಂದ ಅದಕ್ಕೋಸ್ಕರ ಕೊತ್ತಂಬರಿ ಅದು ನಾನು ನೋಡ್ಕೊಂಡು, ಕೊತ್ತಂಬರಿ ಬರುತ್ತೆ, ಮಳೆ ಬರ್ತಾ ಇದ್ದರೆ ಅವಾಗ ಹಾಕಿದರೆ ನಮ್ಮ ನೆಲಕ್ಕೆ ಬರುತ್ತೆ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಮಳೆ ಬರಲಿಲ್ಲ ಅಂದರೆ ಈ ಉಪ್ಪು ನೀರಿಗೆ ಬರೋಲ್ಲ ಸರ್ ಕೊತ್ತಂಬರಿ ನಮ್ಮಲ್ದಾಗ.
ಬರಲ್ಲ. ಹಾಂ ಓಕೆ ಅಣ್ಣ. ಆಯ್ತಾ, ಬೀಜ ಚೆಲ್ಲಿದ ಮೇಲೆ ಮೊಳಕೆಗೆ ನೀರು ಬಿಡ್ತೀಯಲ್ಲ, ಮತ್ತೆ ಎಷ್ಟು ದಿವಸ ಗ್ಯಾಪ್ ಕೊಡ್ತೀಯ ನೀರಿಗೆ?
ಇದು 5 ರಿಂದ 6 ದಿವಸ ಗ್ಯಾಪ್.
ಒಂದು ಸರಿ ಸೊಪ್ಪು ಬೆಳೆಯೋದಕ್ಕೆ ಎಷ್ಟು ಸರಿ ನೀರು ಕಟ್ಟಿದ್ಯಾ?
5 ಸತಿ ಬೇಡ, 6 ಸತಿ ಕಡೆ.
5 ಸತಿ.
ಇಲ್ಲಿ ನೋಡ್ರಿ, ಇವಾಗ ಒಂದು 4 ಸತಿ ಕಟ್ಟಿದ್ವಿ, ಈ ಲೆಕ್ಕಕ್ಕೆ ಬಂದೈತೆ.
ಹಾಂ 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 ಓಕೆ.
ಈ ಕೀಳೋವರೆಗೂ ಇನ್ನೊಂದು ಸತಿ ಕಟ್ತಾವೆ.
ಇನ್ನೊಂದು ಸರಿ ಕಟ್ತಿ.
30 ರಿಂದ 40 ದಿವಸದೊಳಗೆ, ಅಲ್ಲೇ 45 ದಿವ್ಸಕ್ಕೆ ಹೂವು ಬಂದುಬಿಡುತ್ತೆ.
ಹ್ಞೂ ಹ್ಞೂ 45 ದಿವಸಕ್ಕೆ.
45 ದಿವಸ ನೀವು ಯಾವುದೇ ಬೆಳೆ ಹಾಕಿದ್ರು 45 ದಿವ್ಸಕ್ಕೆ ಹೂವು ಬರಲೇಬೇಕದು.
ಹಾಂ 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 ಹಾಂ
ನೀವು ಏನೇ ಹೂವು ಹಾಕ್ರಿ, ಮೆಕ್ಕೆಜೋಳ ಹಾಕಿದ್ರು 45 ದಿವ್ಸಕ್ಕೆ ಅಲ್ಲೇ ಮೇಲೆ ಹೂವು ಬಂದಿರ್ತತೆ.
ಓಕೆ.
ಇದೇ ಸೊಪ್ಪೆ ಅಂತಲ್ಲ, ಆದ್ರಾಗೂ ಇದು ಸೊಪ್ಪು ಜಲ್ದಿ ಹೂವು ಬಂದುಬಿಡ್ತತೆ.
ಹಾಂ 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 ಓಕೆ.
45 ದಿವ್ಸಕ್ಕೆ ಹೂವು ಬಂದುಬಿಡ್ತದೆ. ಹೂವು ಬಂದಮೇಲೆ ಮಾರ್ಕೆಟಿಂಗ್ ಇಲ್ಲ.
ಮಾರ್ಕೆಟಿಂಗ್ ಇಲ್ಲ.
ತಗೊಂಡೋದ್ರೆ ಇದೇನು ಹೂವು ಆಗೈತೆ, ಬಲ್ತೋಗೈತೆ, ಬೀಜ ಆಗೈತೆ, ಬೇಡ ನಮಗೆ ಅಂತಾರೆ.
ಹಾಂ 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 ಹಾಂ
ಹಂಗಾಗಿ ನಾವು 25 ರಿಂದ 35 ದಿವಸದೊಳಗೆ ಕಿತ್ತು ಖಾಲಿ ಮಾಡ್ತೀವಿ.
ಕಿತ್ತು ಖಾಲಿ ಮಾಡ್ತೀರಾ? ಹಾಂ ಓಕೆ.
ಇದರಿಂದ ಇದ್ರ ಜೊತೆಗೆ ಬೇರೆ ಸೊಪ್ಪು ಹಾಕಿ ಕುಕ್ ಸೊಪ್ಪು ಮಾಡ್ತಾರೆ, ಸಬ್ಬಾಕ್ಷಿ ಸೊಪ್ಪು ಹಾಕಿ ಉದ್ಕ ಮಾಡ್ತಾರೆ,
ಹ್ಞೂ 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 ಓಕೆ.
ಬೇರೆ ಬೇರೆ ಇದು ಮತ್ತು ಇದೇ ಸೊಪ್ಪನಾಗೂ ಮಾಡ್ತಾರೆ.
ಹಾಂ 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 ಹಾಂ
ಹಂಗಾಗಿ ಸ್ಕೂಲಿಗೆ, ಹಾಸ್ಟ್ಲುಗಳಿಗೆ ಜಾಸ್ತಿ ಬಳಕೆ ಮಾಡ್ತಾರೆ ಈ ಸೊಪ್ಪು, ಜಾಸ್ತಿ ಬಳಕೆ ಮಾಡ್ತಾರೆ.
ಹಾಂ ಹಾಂ ಈ ಸೊಪ್ಪು ಜಾಸ್ತಿ ಮಾಡ್ತಾರೆ. ಓಕೆ ಅಣ್ಣ, ನೀನು ಮಾರ್ಕೆಟಿಗೆ ತಗೊಂಡೋಗ್ತೀಯಲ್ಲ, ಎಷ್ಟು ಲೆಕ್ಕಕ್ಕೆ ಇಟ್ಕೊಂಡು ಕೀಳ್ತೀರಾ ಅಥವಾ ಹೊಲಕ್ಕೆ ಹಾಕ್ಕಂತೀರಾ? ಅಂದರೆ 300 ಕಟ್ಟು ಸಾಕು ಒಂದು ದಿವಸಕ್ಕೆ ಅಂತ ಮಾಡ್ತೀರಾ ಅಥವಾ 500 ಕಟ್ಟು ಅಂತೀರಾ? ಯಾವ ಥರ ಈ ಥರ ಏನಾರು ಲೆಕ್ಕ ಇಟ್ಕೊಂಡು ಏನಾರು ಮಾಡ್ತೀರಾ?
ಇವತ್ತು ನಾನು 300 ಕಟ್ಟು ನಾಳೆ ತೊಗೊಂಡೋಗ್ತೀನಿ ಮಾರ್ಕೆಟಿಗೆ.
ಓಕೆ.
ನಾಳೆ 300 ಕಟ್ಟು ತಗೊಂಡೋದ್ರೆ ಅಲ್ಲಿ ನೋಡ್ತೀನಿ ಯಾರು ಸೊಪ್ಪು ಬರ್ತತೆ, ಯಾರು ಸೊಪ್ಪು ಬರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇಲ್ಲ ಒಂದು 5-6 ಜನದ ಜಾಸ್ತಿ ಬಂತಾ, ಅವಾಗ ನಾನು ನಾಳೆ ಬರೀ 300 ಕಿತ್ಕೊಂಡು ಹೋಗ್ತೀನಿ, ಕಮ್ಮಿ ಮಾಡ್ತೀನಿ.
ಹಾಂ ಕಮ್ಮಿ ಮಾಡ್ತೀರಾ? ಹ್ಞೂ
ನಾಳೆ ಅಲ್ಲಿ ನೋಡ್ತೀನಿ ಒಂದು 5-6 ಜನಕ್ಕೆ 10 ಜನ ಜಾಸ್ತಿ ಕಿತ್ಕೊಂಬಂದ್ರ ಇನ್ನೊಂದು ಸ್ವಲ್ಪ ಕಡಿಮೆ ಕಿತ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾರ್ದು ಇಲ್ಲ ಅಂದರೆ ನಾಳೆ ಒಂದೇ ದಿವಸ ಒಂದು ಇಬ್ಬರು ಕೂಲಿಯರ್ ಇಟ್ಕೊಂಡು 1,000 ತೊಗೊಂಡೋಗ್ತೀನಿ, ರೇಟ್ ಸಿಗುತ್ತೆ ಅಂತ.
ಹಾಂ ಹಾಂ ಓಕೆ. ರೇಟ್ ಸಿಗುತ್ತೆ. ಹ್ಞೂ
ಹಂಗಾಗಿ ಈಗ ಇದು ಯಾಕಂದರೆ ತಿಂಗಳು ಬೆಳೆ ಅಲ್ಲ, ಗೊತ್ತಾಗುತ್ತೆ ಅಲ್ಲೇ ಯಾರು ಸೊಪ್ಪು ಹೆಂಗೈತಂತ.
ಹ್ಞೂ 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 ಹ್ಞೂ
ನನ್ನ ಪಕ್ಕ ಪಾರ್ಟಿ ಸೊಪ್ಪು ಇಟ್ಕೊಂಡಿದ್ದಾನೆ, ತೆಳ್ಳಗಿಟ್ಟು ಸೊಪ್ಪು ಭಾಳ ಇಟ್ಕೊಳ್ಳೋಣ ಸ್ವಲ್ಪ ಇಟ್ಕೊಳ್ಳೋಣ ನೋಡ್ತೀನಿ.
ಹ್ಞೂ ಹ್ಞೂ
ಸೊಪ್ಪು ಬಲ್ತೈತೋ ಎಳೆದೈತೋ ನೋಡ್ತೀನಿ.
ಹ್ಞೂ ಹ್ಞೂ
ಎಳೆದಿತ್ತಂದರೆ ಅವನಿಗೆ ಕೇಳ್ತೀನಿ ಒಂದು ಸೂಕ್ಷ್ಮಗೆ, ಏನಪ್ಪ ಇನ್ನೂ ಎಷ್ಟು ದಿವಸ ಐತೆ ನಿನ್ನ ಸೊಪ್ಪು ಅಂತ.
ಹ್ಞೂ ಹ್ಞೂ
ಅವಾಗ ಕೇಳಿದಾಗ ಇಲ್ಲ ನಂದು ಇನ್ನೂ ಒಂದು ವಾರ ಐತೆ.
ಹ್ಞೂ
ಆವಾಗ ವಾರ ಐತೆ ಅಂತಂದರೆ ನಾವು ಈ ಮಾಮೂಲಿ 200-300 ಶೀಟ್ ತೊಗೊಂಡೋಗ್ತೀನಿ.
ಹಾಂ ಹಾಂ ಹಾಂ
ಇಲ್ಲ ನಂದು ಇವತ್ತು ಮುಗೀತು ಅಂತಂದರೆ ಕೇಳ್ಕೊಂತನಲ್ಲ, ಇವತ್ತು ಮುಗೀತತ್ ನನ್ನ ಸೊಪ್ಪು ಅಂತಂದರೆ ಅವ್ನ ಸೊಪ್ಪು ನಾಳೆ ಮಾರ್ಕೆಟ್ಗೆ ಅವ್ನು 300 ಇರುತ್ತಲ್ಲ, ಅದ್ರ ಜೊತೆಗೆ ನಮ್ಮ 300 ಲೆಕ್ಕಕ್ಕೆ ನಾನು 600 ಕಿತ್ಕೊಂಡು ಹೋಗ್ತೀನಿ.
ಹಾಂ ಓಕೆ ಹಾಂ ಓಕೆ ಹಾಂ ಹಾಂ ಹಾಂ
ಹಂಗಾಗಿ ಒಂದು ಸ್ವಲ್ಪ ಆದಾಯ ಬರುತ್ತೆ. ಹಂಗಾಗಿ ಒಂದು ಸ್ವಲ್ಪ ಒಂದು ಬೆನಿಫಿಟ್ಟು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ.
ನೀವೇನು ಹೇಳ್ತೀರ, ಬರೀ ಸೊಪ್ಪು ಬೆಳೆಯೋದೇ ಸಾಲದು, ಮಾರ್ಕೆಟಿಗೆ ಗೊತ್ತಿರಬೇಕು ಅಂತ.
ಮಾರ್ಕೆಟು ಗೊತ್ತಿರ್ಬೇಕು ಮೇನ್.
ಮೇನ್ ಇರೋದೇ ಮಾರ್ಕೆಟು.
ಬರೇ ಸೊಪ್ಪು ಬೆಳೆದ್ರೆ ಏನೂ ಪ್ರಯೋಜನ ಇಲ್ಲ ಸರ್ ಈಗಿನ ಕಾಲದಾಗೆ. ಸ್ವಲ್ಪ ಮಾರ್ಕೆಟಿಂಗ್ ಗೊತ್ತಿದ್ದರೆ ಆದಾಯ ಬರುತ್ತೆ.
ಹ್ಞೂ ಹ್ಞೂ ಹಾಂ
ಇದು ನಾವು ಸ್ವಲ್ಪ ಹೊಲ ಇರೋದಿದ್ರೆ ಭಾಳ ದಿವಸ ಗ್ಯಾಪ್ ಬಿಡಲ್ಲ.
ಹಾಂ ಎಷ್ಟು ದಿವಸ ಬಿಡ್ತಾರೆ? ಒಂದು ತಿಂಗಳು, 20 ದಿವಸ?
ಇಲ್ಲ ಇಲ್ಲ ಅಷ್ಟು ಬಿಡಲ್ಲ.
ಹಾಂ ಹಾಂ ಹ್ಞೂ ಹಾಂ ಓಕೆ
ಈಗ ಬೇಸ ಹೊಡಿಸ್ತೀವ, ಸೊಪ್ಪು ಮುಗೀತಲು ಒಂದು ಸತಿ 5 ಬಾಳು ರೋಟ್ ಹೊಡಿಸಿ ಅಂತೀವಿ. ಒಂದು 8 ರಿಂದ 10 ದಿವಸ ಬಿಡ್ತೀವಿ. ಮತ್ತು ಇದು ಕಿರಿಕ್ಸಲೆ ಸೊಪ್ಪು ಮುಗಿತತ ಪಾಲಕ್ ಸೊಪ್ಪು ಹಾಕ್ಯಂತೀವಿ.
ಹಾಂ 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 ಓಕೆ ಹಾಂ
ಪಾಲಕ್ ಸೊಪ್ಪು ಮುಗೀತಾ ಅತ್ಲಾಗ ಒಂದು 15 ದಿವಸ 20 ದಿವಸ ಬಿಡ್ತೀವಿ.
ಹಾಂ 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 ಓಕೆ ಹಾಂ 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 ಓಕೆ.
ಮತ್ತೇನೋ ನಾವು ಸ್ವಲ್ಪ ರಾಗಿ, ದನಗಳಿಗೆ ಮೇವು, ಹಸುಗೆ ಮೇವು ಈ ಥರ ಹಾಕ್ಕಂತೀವಿ.
ಅಣ್ಣ, ತೆಂಗಿನ ಮರಗಳು ಎಷ್ಟಿದಾವೆ ನಿಮ್ಮವು?
ನಮ್ಮ ಒಂದು 30 ರಿಂದ 40 ಮರ ಇದಾವೆ ಸರ್.
ತೆಂಗಿನ ಮರ ಮೇಂಟೆನೆನ್ಸ್ ಮಾಡ್ತೀರಾ ಅಥವಾ ಇದಕ್ಕೆ ಏನು ನೀರು ಹರಿಯುತ್ತೋ ಅದೇ ನೀರು ಆ ಥರನೇ
ಇದೇ ನೀರೇ ಸರ್, ಏನು ನಾವೇನು ಅದಕ್ಕೇನು ಸಪ್ರೇಟ್ ಏನು ನೀರು ಬಿಡಲ್ಲ.
ಸಪ್ರೇಟ್? ಹಾಂ ಹಾಂ ಹಾಂ
ನಾವು ಮಾಡಿದರೆ ಐತೆ, ನಾವು ಇದೇ ನೀರಿನಾಗೆ ಹಂಗೆ ಮೇಂಟೈನ್ ಮಾಡ್ಕೊತೀವಿ. ಇದೇ ಸೊಪ್ಪು ಎಲ್ಲ ಹಾಕ್ತೀವಲ್ಲ, ಹೇಳ್ತಾರೆ ತೆಂಗಿನ ಮರಕ್ಕೆ ದಿವ್ಸಕ್ಕೆ 20 ರಿಂದ 30 ಲೀಟ್ರ್ ನೀರು ಬೇಕೇ ಬೇಕು ಅಂತ.
ಓಕೆ ಹಾಂ ಹಾಂ ಓಕೆ
ನಾವು ಅದೇ ಏನು ಅಳತೆ ಮಾಡೇನು ಹಾಕಲ್ಲ.
ಹಾಂ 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 ಅದೇ ನೀರು.
ಇದೇ ಸೊಪ್ಪಿಗೆ ಬಿಡ್ತೀವ, 30 ಲೀಟ್ರನ್ನ ಕುಡ್ಕೊಂಡ್ಲಿ 40 ಲೀಟ್ರನ್ನ ಕುಡ್ಕೊಂಡ್ಲಿ ನಡೀತತೆ.
ಹಾಂ ಸರಿ ಸರಿ ಓಕೆ.
ಅಡಿಕೆನೇ ಬೆಳಿಬೇಕಂದ್ರೆ ಎಲ್ಲರೂ ನೋಡ್ರಿ, ಈಗ ಅಡಿಕೆ ಅಡಿಕೆ ಬೇಕು ಅಡಿಕೆ ಬೇಕು ಅಂತೇಳಿ ಎಲ್ಲರೂ ಹಾಕಿದರು.
ಹ್ಞೂ
ಈಗ 2-3 ವರ್ಷದಿಂದ ಬರಗಾಲ ಬಂತು, ನೀರಿಲ್ದಂಗೆ ಆಯ್ತು.
ಹ್ಞೂ
ಅವರು ಟ್ಯಾಂಕರ್ನಾಗ ಇಟ್ಟು ಓಡಿಸಿದ್ರು.
ಹ್ಞೂ ಹ್ಞೂ
ಆದರೂ ಕೆಲವರು ಬದುಕೊಂಡ್ರು, ಕೆಲವರು ಅಡಿಕೆ ಗಿಡನೇ ಒಣಗೋದು.
ಹ್ಞೂ ಹ್ಞೂ
ಹಂಗಾಗಿ ನಮ್ಮದು ನೀರು ಐದವೆ, ಅಡಿಕೆ ಹಾಕ್ಬೋದಾಯಿತು, ಸ್ವಲ್ಪ ಜಮೀನಲ್ಲ.
ಹ್ಞೂ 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 ಹ್ಞೂ
ಈಗ ಅಡಿಕೆ ಬರೋರ್ಗು 4 ರಿಂದ 5 ವರ್ಷ ಬೇಕು.
ಹೌದು.
ನಮಗೆ ಅಲ್ಲಿವರೆಗೂ ಒಂದು ಸ್ವಲ್ಪ ಜೀವನ ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಇದನ್ನೇ ಸೊಪ್ಪೇನು ಅಡಿಕೆ ಬೆಳೆಗೇನು ಕಡಿಮೆ ಇಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದು ನೋಡ್ರಿ 25 ದಿವ್ಸಕ್ಕೆ ಬರುತ್ತೆ.
ಓಕೆ.
ವರ್ಷದಾಗ 25 ದಿವ್ಸಕ್ಕೆ ಒಂದು ತಿಂಗ್ಳಿಗೆ ಒಂದು ಬೆಳೆ ಅಂದರೆ, ಒಂದು ಬೆಳೆ ಒಂದು ಸತಿ ಬೀಜ ಹಾಕಿದರೆ ಕನಿಷ್ಠ ಇದ್ರೆ 10 ರಿಂದ 20 ಸಾವಿರ ರೂಪಾಯಿವರೆಗೂ ತೊಗೊಳ್ತೀವಿ ಒಂದು ಬ್ಯಾಚಿಗೆ.
ಹ್ಞೂ ಹ್ಞೂ ಒಂದು ಬ್ಯಾಚ್ಗೆ. ಹಾಂ ಹ್ಞೂ ಹ್ಞೂ ಹ್ಞೂ
5 ಬ್ಯಾಚ್ ಬೆಳ್ಕೊಂಡ್ರೆ ಲಕ್ಷ ರೂಪಾಯಿ ಬಂತು. ಈಗ ಅವರು ಲಕ್ಷ ರೂಪಾಯಿ ಅಡಿಕೆ ಬೆಳಿಬೇಕಂದ್ರೆ ಅದಕ್ಕೆಲ್ಲ ಅವರು ಖರ್ಚು ಮಾಡೋಕೆ 4 ಲಕ್ಷ ಬಂತಂದರೆ 2 ಲಕ್ಷ ಖರ್ಚು ಮಾಡಿರ್ತಾರೆ.
7 ವರ್ಷ ಕಾಯ್ಬೇಕು, 7-8 ವರ್ಷ.
ಹಾಂ, 4 ಲಕ್ಷ ಬರ್ತದೆ ಅಡಿಕೆ, ಅದು ಬರೋಲ್ಲ ಅಂತಲ್ಲ, 4 ಲಕ್ಷ ಬರುತ್ತೆ.
ಹ್ಞೂ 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 ಹ್ಞೂ
4 ಲಕ್ಷ ಬಂದಮೇಲೆ ಅವ್ರು ಮತ್ತೆ ಅಡಿಕೆ ಗಿಡಕ್ಕೆ 1 ಲಕ್ಷ ಖರ್ಚು ಮಾಡಲೇಬೇಕು.
ಹೌದೌದು.
ಗೊಬ್ಬರ, ಮಣ್ಣು ಎಲ್ಲ ಎಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಈಗ ನಾವು ಅವರು ಎಲ್ಲರೂ ಅಡಿಕೆನೇ ಬೆಳೆಯೋಕ್ಕಾಗಲ್ಲ.
ಹೌದೌದು.
ಎಲ್ಲರೂ ಅಡಿಕೆ ತೋಟನೇ ಬೆಳೆದ್ರೆ ಮತ್ತೆ ಸೊಪ್ಪು ಬೆಳೆಯೋರು ಯಾರು?
ಸೊಪ್ಪು ತರಕಾರಿ. ಹ್ಞೂ ಹೌದು.
ಈಗ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಆಯ್ಕೆ ಮಾಡ್ಕೋಬೇಕು.
ಹ್ಞೂ
ಈಗ ನಾನು ಅಡಿಕೆ ಬೆಳಿತೀನಿ, ಅವನು ಅಡಿಕೆ ಬೆಳಿತೀನಿ ಅಂದರೆ ಎಲ್ಲರೂ ಅಡಿಕೆ ಹಾಕಿದರೆ ಮತ್ತೆ ತಿನ್ನೋರಿಗೆ ಎಲ್ಲರಿಗೂ ಸೊಪ್ಪು ಇರೋಲ್ಲ.
ಹ್ಞೂ.
ಹಂಗಾಗಿ ನಾವು ಸೊಪ್ಪು ಅವಲಂಬನೆ ಮಾಡ್ಕೊಂಡಿದ್ದೀವಿ, ಅವ್ರು ಅಡಿಕೆ ಅವಲಂಬನೆ ಮಾಡ್ಕೊಂಡಾರೆ.
ಓಕೆ ಅಣ್ಣ, ನೀವು ಎಲ್ಲಿವರೆಗೂ ಓದಿದ್ರಾ?
ನಾವೇನೋ ಒಂದು 7ರಿಂದ 8ನೇ ಕ್ಲಾಸ್ ಓದಿದ್ವಿ ಸರ್, ಅಷ್ಟೇ.
ಏನಕ್ಕೆ ಓದೋಕ್ಕಾಗಲಿಲ್ಲ ಮುಂದಕ್ಕೆ, ಯಾಕೆ ಬಿಟ್ರಿ ಓದೋದನ್ನು?
ಈಗ ನಾವು ಒಂದು ಸ್ವಲ್ಪ ಅವಾಗ ಓದ್ಬೇಕಾದ್ರೆ ನಮ್ಮ ಅಪ್ಪಾಜಿಯವರು ಒಂದು ಸ್ವಲ್ಪ ಬೇರೆ ಆದರು, ಹಂಗಾಗಿ ಒಂದು ಸ್ವಲ್ಪ ಫ್ಯಾಮಿಲಿ ಒತ್ತಡ ಆಯ್ತು.
ಹಾಂ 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 ಹಾಂ.
ಅವ್ರು ನಮ್ಮ ಅಪ್ಪಾಜಿಯರನ್ನು ಓದೋಕೆ ಹೋಗ್ಬೇಡ್ರಿ ಅಂತ ಹೇಳಿಲ್ಲ.
ಓಕೆ.
ನಾವು ಹಿಂಗೆ ಈಗ ಬೇರೆ ಬೇರೆ ಏನಾನ ಇದು ಮಾಡ್ಬೇಕಲ್ಲ, ನಾವೊಂದು ಒಂದು ಸ್ವಲ್ಪ 8ನೇ ಕ್ಲಾಸ್ ಆದಮೇಲೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ದುಡಿಯೋಕೆ ಹೋಗೋದು, ಕೂಲಿ ಹೋಗೋದು, ಈ ಥರ ಮಾಡಿದ್ವಿ.
ಹಾಂ.
ಹೊಲ ಇತ್ತು, ಆದರೂ ಅಣ್ಣ ತಮ್ಮಗಳು ಸ್ವಲ್ಪ ಬೇರೆ ಆದಮೇಲೆ ಹೋಗೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ಫ್ಯಾಮಿಲಿದು ಒತ್ತಡ ಇತ್ತಾ, ಹಂಗಾಗಿ ಎಲ್ಲ ಹೋಗಿ 10 ರೂಪಾಯಿ ದುಡ್ಕೊಂಬಂದರೆ ಸಾಕು, ಮನೆ ನಡೀತತ್ತಲ್ಲ ಒಂದು ಉದ್ದೇಶಕ್ಕೋಸ್ಕರ ಸ್ಕೂಲ್ ಬಿಟ್ವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ನಾವು ಸ್ಕೂಲ್ ಬಿಟ್ಟು ತಪ್ಪು ಮಾಡಿದ್ವೇನೋ ಅನ್ನುತ್ತಾ ಇವಾಗ ಅನಿಸ್ತೈತೆ.
ಇವಾಗ ಅನ್ನಿಸ್ತೈತೆ.
ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಈ ತಪ್ಪು ಮಾಡಬಾರ್ದು ಅಂತೇಳಿ ನಮಗೆ ಒಂದು ಸ್ವಲ್ಪ ಕಷ್ಟ ಆದರೆ ಆಗಲಿ ಮಕ್ಕಳಿಗೆ ಓದಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ. ರಫೀಕ್ ಅಣ್ಣಾವ್ರೆ, ಇಷ್ಟೊತ್ತು ಈ kiriksale soppu ಬೆಳೆಯೋದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರ ಅಣ್ಣಾವ್ರೆ. ನಿಮಗೆ ಒಳ್ಳೇದಾಗಲಿ ಅಣ್ಣಾವ್ರೆ, ಧನ್ಯವಾದ, ನಮಸ್ಕಾರ.
ನಿಮಗೂ ನಮಸ್ಕಾರ ಸರ್. ಆಯಿತು.
ಹಾಂ, ಓಕೆ.